ಪ್ರಾಮಾಣಿಕವಾಗಿ ಮಹಿಳೆಯ ಸಂಯೋಕರಣಕ್ಕೆ ಯೋಜನೆಗಳ ಲಾಭ ಯಾವ ರೀತಿ ಆಗ್ತಾ ಇದೆ ಯಾವ ಮಟ್ಟಿಗೆ ನಮ್ಮ ಜಿಲ್ಲಾಡಳಿತ ಜಿಲ್ಲಾಡಳಿತ ನಮ್ಮ ಇಲಾಖೆ ಮಾಡ್ತಾ ಇದೆ ಕೆಲಸ ಆಗುತ್ತೆ ಈಗ ಕೋಲಾರ ಮತ್ತು ಸಂಬಳ ಅನ್ನೋದು ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅನುಮಾನ ಸೇರಿ ನಾವು ಸಂಬಳ ಕೊಡ್ತೀವಿ ಇದು ಈ ರೀತಿಯಾದಂಥ ಪ್ರಾಬ್ಲಮ್ ಬರೀ ಮೊದಲನೇ ಬಾರಿಗೆ ಅಲ್ಲ ಯಾಕಂದರೆ ಕೇಂದ್ರ ಸರ್ಕಾರದವ್ರು ವಿಳಂಬ ಮಾಡಿದಾಗ ಮ್ಯಾಚಿಂಗ್ ಅಮೌಂಟು ನಾವು ಸೇರಿಸಿ ರಾಜ್ಯ ಸರ್ಕಾರ ಕೊಡಬೇಕಾಗುತ್ತೆ ಕೇಂದ್ರದಿಂದ ಇನ್ನೂ ಬಂದಿಲ್ಲ ನಾವು ಕೂಡ ಬರೆದಿದ್ದೀವಿ ಮೂರು ನಾಲ್ಕು ಸಲ ಮೊನ್ನೆ ನಮ್ಮ ಇಲಾಖೆ ಡೈರೆಕ್ಟ್ ಕೂಡ ಡೆವಸ್ಟ್ಮೆಂಟ್ ಬರೆದಿದ್ದಾರೆ ಸೊ ಆದಷ್ಟು ಶೀಘ್ರದಲ್ಲಿ ಈ ಎಲ್ಲರಿಗೂ ಕೊಟ್ಟಿದ್ವಿ ಈ ಮೂರು ಜಿಲ್ಲೆಗೂ ಕೂಡ

அந்தேட்டை கார்ட்டர்லி பேமெண்ட் கர்த்தாயிரு நம்ம இலாக்க ಈಗಾಗಲೇ ನಾವು ಬಾಲವಿಕಾಸ ಸಮಿತಿ ಅಂತ ಹೇಳಿದ್ರೆ ಬಾಲ ವಿಕಾಸ ಸಮಿತಿ ಗುರಲಕ್ಷ್ಮಿ ಇಲಾಖೆಯಲ್ಲಿ ಗುರಲಕ್ಷ್ಮಿ ಇದು ಅಮೌಂಟ್ ಒಂದಷ್ಟು ಡಿಲೀಟ್ ಆಗಿದೆ ಇನ್ನೊಂದಷ್ಟು ನಾವು ಡಿಲೀಟ್ ಮಾಡುವಂಥ ಪ್ರಯತ್ನ ಹದಿನಾಲ್ಕು ಸಾವಿರ ಅಷ್ಟು ಏನಾಗಿದೆ ಯಾರು ಜಿ ಎಸ್ ಟಿ ಪೇ ಇದೆ ಯಾರು ಇನ್ಕಮ್ ಟ್ಯಾಕ್ಸ್ ಪೇ ಇದೆ ಅಂಥವ್ರದ್ದು ಆಗಿರ್ಬೋದು ಅಂತ ಮತ್ತು ಅಂಥವ್ರದ್ದು ನಾನು ಕೇಳಿದೆ ರಿಪೋರ್ಟ್ ಮಾಡಿದ್ರು ಅಂತ ಕೇಳಿದೆ ಅಂಥದ್ದು ಏನು ನಾವು ಡಿಲೀಟನ್ನೇ ಮಾಡೋದಿಲ್ಲ ಏನಾಗಿದೆ ಅಂತಂದರೆ ಅವ್ರನ್ನ ಅಪ್ಲೋಡ್ ಮಾಡಬೇಕಾದ್ರೆ ನಾವು ಅವ್ರನ್ನ ಒಳಗಡೆ ತೊಗೊಳ್ಳೋದಿಲ್ಲ ಅಪ್ಲೋಡ್ ಹಂತದಲ್ಲಿನೇ ಅವರು ಡಿಲೀಟ್ ಆಗ್ತಾರೆ ಆಗಿ ಅವರು ಹಣ ತಗೊಂಡು ಆಮೇಲೆ ನಾವು ಡಿಲೀಟ್ ರಿಜಿಸ್ಟ್ರೇಷನ್ ಮಾಡುವಂತ ಸಂದರ್ಭದಲ್ಲಿನೇ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಹನ್ನೊಂದನೇ ಹನ್ನೊಂದನೇ ಕಂತಿದೆ ಅಂತ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಹನ್ನೊಂದನೇ ಕಂತ ಮೇಡಮ್ ಈಗ ಸಿಎಂ ಕಾಂಗ್ರೆಸ್ನಲ್ಲಿ ದಿನ ದಿನ ಸಿಎಂ ಆಕಾಂಕ್ಷಿಗಳ ದಂಡ ಹೆಚ್ಚಾಗಿ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಏನು ತೀರ್ಮಾನಕ್ಕೆ ಬರುತ್ತೆ ಗಟ್ಟಿಯಾಗಿ ಬಹಳ ಚೆನ್ನಾಗಿ ಪ್ರಗತಿಪರವಾದ ಶಿಕ್ಷಕರ ವರ್ಗದ ನಾಯಕರು ಸಿದ್ದರಾಮಯ್ಯವರು ಬಹಳ ಚೆನ್ನಾಗಿ ಕೆಲಸ ಚೇರ್ ಇದ್ದಾರೆ